ಜೈ ಶ್ರೀ ಅಘೋರೇಶ್ವರ, ಹಾಗೆ ಜೈ ಶ್ರೀ ಅಖಿಲಾಂಡೇಶ್ವರಿ ಎಲ್ಲರೂ ಹೇಳಿ. ಮತ್ತೆ ಮತ್ತೆ ನೆನಪು ಮಾಡುವಂತಹ ದೇವಸ್ಥಾನ ಅಂದರೆ ಸಾಗರ ಇಕ್ಕೇರಿಲಿರುವಂತಹ ಅಘೋರೇಶ್ವರ ದೇವಸ್ಥಾನ. ಎಷ್ಟು ಸಾರಿ ಬಂದು ದೇವರ ಸೇವೆ ಮಾಡಿ ಹೋದ್ರೂ ಮತ್ತೆ ಮತ್ತೆ ಸೇವೆ ಮಾಡ್ಲಿಕ್ಕೆ ಬರಬೇಕು ಅಂತ ಅನಿಸುತ್ತೆ. ಯಾಕಂದರೆ ಅಷ್ಟು ಪವರ್ಫುಲ್ ದೇವಸ್ಥಾನ ಅಘೋರೇಶ್ವರ ದೇವಸ್ಥಾನ. ಓಂ ಅಘೋರೇಶ್ವರಾಯ ನಮಃ. ವಿಶೇಷ ಏನಂದರೆ ಇಲ್ಲಿದು ಸಹಸ್ರಾರು ಜನ ತಪಸ್ಸು ಮಾಡಿದಂತಹ ಜಾಗ. ತಪಸ್ಸು ಆಚರಣೆ ಮಾಡ್ತಾ ದೇವರ ಸೇವೆ ಮಾಡ್ತಾ ಕಾಲ ಕಳೆದಂತಹ ಜಾಗ ಇದು. ಅದಕ್ಕೆ ಇಲ್ಲಿ ಅಷ್ಟು ಪವರು. ಹಾಗೆ ಇಲ್ಲಿ ಬಂದು ದರ್ಶನ ಮಾಡಿಕೊಂಡು ಒಂದು ತಾಸಾದರೂ ದೇವ್ರ ಭಕ್ತಿ ಮಾಡಿ ಹೋದರೆ, ಅದೇ ಅಘೋರೇಶ್ವರ ದೇವರ ನಾಮ ಜಪ ಮಾಡಿ ಹೋದರೆ ಖಂಡಿತ ಅವ್ರು ಅಂದ್ಕೊಂಡಿದ್ದಾಗತ್ತೆ. ಯಾರೆಲ್ಲ ಇಕ್ಕೇರಿ ಸಾಗರ ಎಲ್ಲಿ ಇದ್ದೀರಿ ಅವರೆಲ್ಲ ಒಂದೊಂದು ತಾಸು ಒಂದು ಜಪ ಮಾಡುವಂಥ ಅಭ್ಯಾಸ ಮಾಡಿಕೊಂಡ್ರೆ ಇಲ್ಲಿ ಬಂದು ಫ್ರೀ ಇದ್ದಾಗಲೆಲ್ಲ ಖಂಡಿತ ಉತ್ತಮವಾದ ಫಲವನ್ನು ಪಡ್ಕೊಳ್ಬೋದು ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೇನೆ. ಓಂ ಅಖಿಲಾಂಡೇಶ್ವರಿಯೇ ನಮಃ, ಓಂ ಅಘೋರೇಶ್ವರಾಯ ನಮಃ. ಹಾಗೆ ಆದಷ್ಟು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ಕೊಳ್ಳಿ ವಿಡಿಯೋನ.